Hi friends, welcome back to Vprathu story point. ಸ್ನೇಹಿತರೆ, ನಾವಿವಾಗ ನೋಡ್ತಾ ಇದ್ದೀವಿ ಅಗ್ನಿಸಾಕ್ಷಿಯೋ ಆತ್ಮಸಾಕ್ಷಿಯೋ ಕಥಾ ಸರಣಿಯ 31ನೇ ಭಾಗವನ್ನು. ರೇಖಾ, ಸ್ವಲ್ಪ ಬಾಯಾರಿದ ಹಾಗಾಗ್ತಿದೆ, ಕುಡಿಯೋಕ್ ಚೂರು ಮಜ್ಜಿಗೆ ತಂದು ಕೊಡ್ತೀಯಾ? ನಗುತ್ತಾ ಹೆಂಡತಿಯನ್ನು ಕೇಳಿದರು ರಾಘವ್. ರೇಖಾ ಗಂಡನ ಮುಖವನ್ನೇ ದಿಟ್ಟಿಸಿದರು. ಕಣ್ಣುಗಳನ್ನು ತಪ್ಪಿಸುತ್ತಿದ್ದುದು ಸ್ಪಷ್ಟವಾಗಿ ಕಾಣುತ್ತಿತ್ತು. ಪ್ರಣತಿ ಮಾತನಾಡೋ ಬಗ್ಗೆ ನನಗೆ ನೋವಾಗುವುದು ಎನ್ನುವ ಉದ್ದೇಶಕ್ಕೆ ನೀವು ನನ್ನ ಈ ಮಾತುಕತೆಯಿಂದ ಹೊರಗಿಡ್ತಾ ಇದ್ದೀರಾ? ಗಂಡನತ್ತಲ್ಲೇ ನೋಡಿ ಮನದಲ್ಲೇ ಅಂದುಕೊಂಡವರು, ಆಯ್ತು ರೀ, ಬರೀ ಮಜ್ಜಿಗೆ ಅಷ್ಟೇ ಸಾಕಾ ಅಥವಾ ಶುಂಠಿ ಕೊತ್ತಂಬರಿ ಏನಾದರೂ ಜಜ್ಜಿ ಸೇರಿಸ್ಲಾ? ರಾಘವ್ರತ್ತಲ್ಲೇ ದೃಷ್ಟಿ ನೆಟ್ಟು ಕೇಳಿದರು. ಸ್ವಲ್ಪ ಶುಂಠಿ ಸೇರಿಸು ರೇಖಾ, ಹಸಿರು ಮೆಣಸಿನ್ಕಾಯಿ ಬೇಡ, ಮೆಣಸು ಜಜ್ಜಿ ಹಾಕು. ತಿಳಿಯಾಗಿ ನಕ್ಕು ಪ್ರಣತಿಯತ್ತ ನೋಡಿದರು. ಅವರಿಬ್ಬರು ಮಾತನಾಡುತ್ತಿದ್ದ ವೈಖರಿಯನ್ನು ಸೋಜಿಗದಿಂದ ನೋಡುತ್ತಿದ್ದಳು ಪ್ರಣತಿ. ನಿನಗೇನಾದರೂ ಬೇಕಾ ಪುಟ್ಟ? ತಾವೇ ಮೊದಲುಗೊಂಡು ಕೇಳಿದರು ರೇಖಾ. ಅಂಕಲ್ ಹೇಳಿದ ಆ ಶುಂಠಿ ಮೆಣಸಿನ ಮಜ್ಜಿಗೆನೇ ನನಗೂ ಬೇಕು, ತುಟಿ ಅರಳಿಸಿದಳು. ರಾಮ್ ರಾಮ, ಅವ್ರ ದೊಡ್ಡ ಪಾಕಶಾಸ್ತ್ರ ಪ್ರವೀಣ್ರು, ಅವ್ರು ಹೇಳಿದ್ರು ನಿನಗೆ ಕುಡಿಯೋಕೆ ಆಸೆ ಆಗ್ಬಿಡ್ತು ಅಲ್ವಾ? ನಗುತ್ತಾ, ಸರಿ ನೀವು ಮಾತಾಡ್ತಾ ಇರಿ ಎಂದು ಅಲ್ಲಿಂದ ನಡೆದರು. ರೇಖಾ ಅಲ್ಲಿಂದ ಹೋದ ಮೇಲೆ ರಾಘವ್ ಮುಖ ಗಡುಸಾಯಿತು. ಪ್ರಣತಿ ನಿರ್ಧಾರವೇನಿದೆಯೋ ಎಂಬುದೇ ಅವರ ಚಿಂತೆಯಾಗಿತ್ತು. ಇಷ್ಟು ದಿನ ಹೇಗೋ ದೂಡಿಕೊಂಡು ಬಂದಿದ್ದರು, ಇವತ್ತು ಬಗೆಹರಿಯಲೇಬೇಕಿತ್ತು. ಮಗನ ತಾಳ್ಮೆ ಪರೀಕ್ಷೆ ಮಾಡುವುದು ಅವರಿಗೂ ಬೇಕಿರಲಿಲ್ಲ. ಮಗು, ನಿನ್ನ ಪ್ರಕಾರ ನಾವು ನಿನಗೆ ತುಂಬ ದೊಡ್ಡ ಮೋಸ ಮಾಡಿದ್ದೀವಿ. ಅದನ್ನು ನಾನೀಗ ಸಮರ್ಥಿಸ್ಕೊಳ್ಳೋದಿಲ್ಲ. ಎಲ್ಲ ಸಮಯಾನುಸಾರ ಅರ್ಥವಾಗುತ್ತೆ. ನೀನು ಭಾರ್ಗವ್ ನನ್ನ ಎಷ್ಟು ಪ್ರೀತಿ ಮಾಡ್ತಾ ಇದ್ದೆ ಅನ್ನೋದು ತಿಳಿದಿದೆ ನನಗೆ. ಆದರೆ ನೀನು ಹುಟ್ಟೋ ಮೊದಲೇ ನಿನ್ನನ್ನು ಪ್ರಾಣಕ್ಕಿಂತ ಹೆಚ್ಚು ಪ್ರೀತಿ ಮಾಡ್ತಾ ಇದ್ಲು ಸಿಂಧೂರ. ನಿನಗೆ ಅವಳು ಒಡನಾಟ ಇಲ್ಲದಿದ್ದರೂ ಇದು ಸತ್ಯ. ನನ್ನ ತಂಗಿಯ ಪ್ರೀತಿಯ ಕೂಸಾದ ನಿನ್ನನ್ನು ಇಂತಹ ಸ್ಥಿತಿಯಲ್ಲಿ ಒಬ್ಬಳನ್ನೇ ಬಿಟ್ಟು ಇರೋದಕ್ಕೆ ಅದ್ಯಾಕೋ ಮನಸ್ಸಾಗ್ತಿಲ್ಲ. ಇದರರ್ಥ ನೀನು ದುರ್ಬಲಳು ಅಂತ ಅಲ್ಲ. ಅಪ್ಪನ ಪ್ರೀತಿಯಲ್ಲಿ ಬೆಳೆದ ನೀನು ಇಲ್ಲೊಬ್ಳೇ ಇದ್ದರೆ ಅವನದೇ ನೆನಪು ನಿನ್ನನ್ನು ಕಾಡುತ್ತೆ ಅನ್ನೋ ಬೇಸರ ನನಗೆ ಅಷ್ಟೆ. ತಂಗಿಯನ್ನು ಪ್ರಾಣಕ್ಕಿಂತ ಹೆಚ್ಚಾಗಿ ಹಚ್ಚಿಕೊಂಡಿದ್ದ ನನಗೆ ನಾನು ಸಾಯೋ ಕಾಲದಲ್ಲಾದರೂ ಅವಳ ರೂಪದಲ್ಲಿ ನೀನು ನನ್ನ ಜೊತೆಗಿರಬೇಕು ಅನ್ನೋ ಹಂಬಲ ನಂದು ಹೇಳಿ ದೀರ್ಘ ಉಸಿರು ಬಿಟ್ಟರು. ಇದು ಅಪ್ಪನ ಕನಸಿನ ಮನೆ ಅಂಕಲ್, ಅವರಿಲ್ಲ ಅಂತ ಇದನ್ನು ಪಾಳು ಬಿಡೋದು ನನಗಿಷ್ಟ ಇಲ್ಲ.
ಮೆಲ್ಲನುಸಿರಿ ತಲೆ ಕೆಳಗಾಕಿದಳು. ಆ ದಿನ ತಂದೆಯಂದಿದ್ದ ಮಾತು ನೆನಪಾಗಿತ್ತು. ನಾನು ನಿನ್ನೊಟ್ಟಿಗೆ ಇಲ್ಲದಿದ್ದರೆ ನೀನು ಖಂಡಿತವಾಗಿ ರಾಘವ್ ಮನೆಯಲ್ಲಿರಬೇಕು. ನನ್ನ ಸಿಂಧೂರಳ ಕ್ಷಮೆ ಹಾಗಾದರೂ ನನಗೆ ಸಿಗೋದೇನೋ ಅನ್ನೋ ಬಯಕೆ ನಂದು. ಆತ್ಮಾಭಿಮಾನ ತೋರಿ ನನ್ನ ಬಯಕೆಯನ್ನು ಕೇವಲ ಮಾಡಬೇಡ ಮಗು. ನೀನು ಅಲ್ಲಿದ್ದರೆ ನಾನು ಸದಾ ಖುಷಿಯಾಗಿರ್ತೀನಿ. ಆ ರಾತ್ರಿ ತಂದೆಯಾಡಿದ್ದ ಕೊನೆಯ ಮಾತುಗಳು. ಇಲ್ಲಮ್ಮ, ಮನೆಯನ್ನೇನು ಪಾಳು ಬಿಡೋದಿಲ್ಲ. ಒಳ್ಳೆ ಮನೆತನದ ಜನಗಳನ್ನ ನೋಡಿ ಬಾಡಿಗೆ ಕೊಟ್ಟರೆ ಆಗುತ್ತೆ. ನೀನು ಮದುವೆ ಆಗೋದ್ರೂ ಇದೇ ತಾನೇ ಮಾಡ್ತೀಯಾ? ಅವಳ ಮುಖವನ್ನೇ ದಿಟ್ಟಿಸಿ ಹೇಳಿದರು. ಮದುವೆ ಎನ್ನುವ ಮಾತು ಕೇಳಿ ಅವಳ ಮುಖದ ಮೇಲೆ ಅಸಹ್ಯದ ಗೆರೆಗಳು ಮೂಡಿ ಮರೆಯಾದವು. ಆ ಒಂದು ಪದವೇ ಅವಳ ಮೂಡನ್ನು ಹಾಳು ಮಾಡಿಬಿಟ್ಟಿತ್ತು. ನಾನು ಯೋಚನೆ ಮಾಡಿ ಹೇಳ್ತೀನಿ ಅಂಕಲ್ ಎಂದವಳು ಅಲ್ಲಿಂದ ಎದ್ದು ಒಳ ನಡೆದು ಬಿಟ್ಟಳು. ರಾಘವ್ ಅವಳನ್ನು ಗಮನಿಸಿ ನಿಟ್ಟುಸಿರು ಹೊರಚೆಲ್ಲಿದರು. ಇಷ್ಟೊಂದು ಅಸಹ್ಯ ಪಟ್ಕೊಳ್ಳೋ ಅಷ್ಟು ಕೆಟ್ಟದಾಗಿ ವರ್ತಿಸಿಬಿಟ್ವಾ ನಾವು? ತಮ್ಮಲ್ಲೇ ಪ್ರಶ್ನೆ ಹಾಕಿಕೊಂಡರು. ಆದರೆ ಆ ದಿನ ಆ ಮದುವೆ ಅನಿವಾರ್ಯವಾಗಿತ್ತು. ನೆನೆದವರು ಆಕಾಶದತ್ತ ಒಮ್ಮೆ ನೋಡಿ ಅಲ್ಲೇ ಕುಳಿತರು. Hi sir. Message ಬಂದಾಗ ಫೋನ್ ಹಿಡಿದು ಹೊರನಡೆದನು ವಿವೇಕ್. ಗೌತಮ್ ಆಗಲೇ ಆಫೀಸಿಗೆ ಹೋಗಿಯಾಗಿತ್ತು. ವಿವೇಕ್ ರಜಾ ತೆಗೆದುಕೊಂಡಿರುವುದರ ಬಗ್ಗೆ ಹೇಳಿದರು. ಇನ್ ಹಾಫ್ ಆನ್ ಅವರಲ್ಲಿ ನನ್ನ ಕ್ಯಾಬಿನಲ್ಲಿ ನಿನ್ನ ಮುಖ ಕಾಣಿಸ್ಲಿಲ್ಲ ಅಂದರೆ ಮುಂದಾಗೋ ಪರಿಣಾಮಕ್ಕೆ ನೀನೇ ಜವಾಬ್ದಾರ. ಸ್ಲೀವ್ ಬಟನ್ ಹಾಕುತ್ತಾ ಕೂಲಾಗಿ ವಾರ್ನ್ ಮಾಡಿ ಹೋಗಿದ್ದನು ಗೌತಮ್. ಪ್ರಣತಿಯೊಟ್ಟಿಗೆ ಸಲುಗೆಯಿಂದ ಮಾತನಾಡುವುದು ಅವನಿಗೆ ಸಹಿಸಲಾಗಿರಲಿಲ್ಲ. ಆದಷ್ಟು ಅವಳಿಂದ ಅಂತರ ಕಾಯ್ದಿರಿಸುವ ಹುನ್ನಾರ ಅವನದು. ಆದರೆ don't care ಮೈಂಡ್ಸೆಟ್ಟಿನ ವಿವೇಕ್ ಅವನ ರೂಮಿನಲ್ಲೇ ಉಳಿದಿದ್ದನು. ಹಾ ಸುಮಾ, ಹೇಳು ಎನ್ನುತ್ತಾ ಹೊರಬಂದಾಗ ಎದುರಿಗೆ ಬಂದವಳು ಡಿಕ್ಕಿ ಹೊಡೆದಿದ್ದಳು. ಕ್ಷಣ ತತ್ತರಿಸಿ ಸಮಸ್ಥಿತಿಗೆ ಬಂದವನು ಅವಳತ್ತ ನೋಡಿದಾಗ ಬಿರುಗಾಳಿಯಂತೆ ಬಂದವಳು ಆಗಲೇ ಅವಳ ರೂಮ್ ಸೇರಿಯಾಗಿತ್ತು. ಭುಜ ಹಾರಿಸಿ ಫೋನ್ ಕಡೆ ನೋಡಿದನು. ಸಾರಿ, ಹೇಳಿ ಸುಮಾ ಎಂದನು ಫೋನ್ ಕಿವಿಯಲ್ಲಿ ಹಿಡಿದು. ಸ್ವಲ್ಪ ಮಾತನಾಡಬಹುದಾ ಸರ್, ಅಥವಾ ಬ್ಯುಸಿ ಇದ್ರಾ? ಅಳುಕುತ್ತಾ ಕೇಳಿದಳು. ಬ್ಯುಸಿ ಇರೋ ಅಂಥ ದೊಡ್ಡ ಕೆಲಸ ಏನಿಲ್ಲ, ಹೇಳಿ ಅದೇನು? ನೀರಸವಾಗಿ ಹೇಳಿದ. ಫಿಲ್ಟರ್ ಇಲ್ಲದೆ ಮಾತನಾಡುವ ವಿವೇಕ್ ಗುಣದ ಬಗ್ಗೆ ಅಲ್ಪ ಸ್ವಲ್ಪ ಅವಳ ತಿಳುವಳಿಕೆಗೆ ಬಂದಿತ್ತು. ಇದು ನನಗೆ ಖುಷಿಯ ವಿಷಯ, ಅವರು ಖುಷಿಯಾಗಲಿ ಅಂತ ಬಯಸ್ತಾ ಇದ್ದೀನಲ್ಲ. ತಲೆಗೆ ಮೊಟಕಿಕೊಂಡವಳು, ಅದು ಸರ್, ಇವತ್ತು ನನ್ನ ಸ್ಯಾಲ್ರಿ ಆಗಿತ್ತು ಎಂದಳು ತಡವರಿಸುತ್ತಾ.
ಹೌದಾ, ನನಗೆ ಹಾಗೇ ಇಲ್ಲ ಮತ್ತೆ? ಅಚ್ಚರಿಯಿಂದ ಕೇಳಿದನು. ಇವತ್ತು ನಿಮ್ಮ ಫೋನ್, ಲ್ಯಾಪ್ಟಾಪ್, ಟ್ಯಾಬ್ಗೆ ಡಿವೋರ್ಸ್ ಕೊಟ್ಟಿಲ್ಲ ಅಲ್ವಾ ಸರ್? ಅಣುಕು ದನಿಯಲ್ಲಿ ಹೇಳಿ ನಕ್ಕಳು. ಹಲ್ಲೋ, ನಾನೀಗ ಮಾತಾಡ್ತಾ ಇಲ್ವಾ? ಫೋನಲ್ಲೇ ಗದರಿದನು ಅವಳಿಗೆ. ಸ್ಯಾಲ್ರಿ ನಾನು ಬಂದೆ ಅಂತ ಫೋನ್ ಮಾಡಿ ಹೇಳಲ್ಲ ಅಲ್ವಾ ಸರ್? ಮತ್ತೊಮ್ಮೆ ನಕ್ಕಳು. ಹೋ ಹೌದಲ್ವಾ, ನಾನು ಮೆಸೇಜ್ ನೋಟಿಫಿಕೇಷನ್ ಆಫ್ ಮಾಡಿದ್ದೀನಿ ಹಲ್ಲು ಕಿರಿದನು. ಮತ್ತೆ ಹೇಗೆ ಗೊತ್ತಾಗುತ್ತೆ ನಿಮಗೆ? ನಕ್ಕಳು ಮತ್ತೊಮ್ಮೆ. ಪರವಾಗಿಲ್ಲ ಬಿಡ್ರಿ, ನಾನು ಅಂದ್ಕೊಂಡಷ್ಟು ಮಟ್ಟಿಗೇನು ದಡ್ಡಿ ಏನಲ್ಲ ನೀವು, ಚೂರು ಬುದ್ಧಿ ಇದೆ. ಇಂಥ ಕ್ಯಾಂಡಿಡೇಟ್ಗಳೇ ನಮ್ಮ ಬಾಸ್ಗೂ ಬೇಕಾಗಿರೋದು. ಅವಳ ಕಾಲೆಳೆದನು. ಅದಕ್ಕೆ ನನಗಿಂತ ಮೊದಲು ನೀವೇ ಅಪಾಯಿಂಟ್ ಆಗಿರೋದು ಅಲ್ವಾ ಸರ್? ಮೌನವಾಗಿ ನಕ್ಕ ಅವಳ ನಗು ಅವನವರೆಗೂ ತೇಲಿ ಬಂದಿತ್ತು. ಆಹಾ, ಮಾತಾಡೋದು ಕಲ್ತ್ಬಿಟ್ರಿ ಕಣ್ರಿ ನೀವು. ಈಗ ಗಲ್ಲಿ ಮೇ ಬಿಲ್ಲಿ ಮಿಯಾವು ಅನ್ನುತ್ತೆ, ದೂದ್ ಚಾಹಿ ಅಂತನೂ ಅನ್ನುತ್ತೆ, ವಕ್ರವಾಗಿ ಹೇಳಿದನು. ಸಾರಿ ಸರ್, ಬೆದರುತ್ತಾ ಹೇಳಿದಳು. ಹೇ ಪರವಾಗಿಲ್ಲ ಬಿಡ್ರಿ, ಸಾರಿ, ಈ ಕಿತ್ತೋಗಿರೋ ಪೂರಿ ಅದನ್ನೆಲ್ಲ ನಿಮ್ಮ ಬಾಸ್ ಹತ್ರ ಇಟ್ಕೊಳ್ಳಿ ಎಂದನು. ನೀವು ತುಂಬ ತಮಾಷೆ ಮಾಡ್ತೀರಿ ಸರ್, ನಿಮ್ಮ ಮಾತುಗಳು ಕೇಳ್ತಾ ಇದ್ರೆ ಎಷ್ಟೇ ನೋವಿದ್ರೂ ಕೂಡ ನಕ್ಬಿಡ್ತಾರೆ, ಮನಸಾರೆ ಹೊಗಳಿದಳು. ನಾನು ಹಾಗೆ ಮುಖ ಗಂಟಿಕೊಂಡು ಎಣ್ಸೋ ಹಾಗೆಲ್ಲ ಮಾತಾಡೋದು ನನಗೆ ಆಗ್ಬರಲ್ಲ. ಎಷ್ಟು ದಿನ ಬದುಕ್ತೀವಿ ಗೊತ್ತಿಲ್ಲ, ಇರೋ ಅಷ್ಟು ದಿನ ಬಿಂದಾಸಾಗಿರಬೇಕು. ಹೇಳಿ, ನೀವೇನೋ ಹೇಳೋಕೆ ಕಾಲ್ ಮಾಡಿದ್ರಿ, ಬಹುಶಃ ಮರ್ತ್ರಿ ಅನ್ಸುತ್ತೆ ಎಂದನು. ಅದನ್ನೇ ಹೇಳೋಕೆ ಬಂದೆ ಈಗ ಸರ್ ಎಂದವಳು. ನನಗೆ ಸ್ಯಾಲ್ರಿ ಆಗಿದೆ ಸರ್, ನಿಮಗೆ ಕೊಡಿಸ್ಬೇಕಾದ 2 ಟ್ರೀಟ್ಗಳು ನನ್ನ ಅಕೌಂಟಲ್ಲಿ ಹಾಗೇನೇ ಇವೆ ಎಂದಳು. ಸೊ ಹೇಗೂ ಸ್ಯಾಲ್ರಿ ಆಗಿದೆ, ಉಡಾಯಿಸ್ಬಿಡೋಣ ಅಂತನಾ? ಗಡುಸಾಯಿತು ಅವನ ಧ್ವನಿ. ಹಠಾತ್ ಅವನ ವರಸೆಗೆ ಬೆದರಿದಳು ಕ್ಷಣ. ಅದು ಹಾಗಲ್ಲ ಸರ್, ಏನನ್ನು ಹೇಳಲು ಬಂದವಳ ಬಾಯಿ ಹೊರಳಲಿಲ್ಲ. ಹಾಗಲ್ಲ ಅಂದರೆ ಇನ್ಹೇಗೆ? ಇನ್ನೂ ಗಡುಸಾಯಿತು ಅವನ ಧ್ವನಿ. ಸಾರಿ ಸರ್ ಎಂದು ಫೋನ್ ಇಡಲು ಹೋದವಳನ್ನು ತಡೆದಿತ್ತು ಅವನ ದನಿ. ಶೇರಿಂಗ್ ವಿತ್ ಕೇರಿಂಗ್ ಅಂದರೆ ಏನೋ ಯೋಚನೆ ಮಾಡ್ಬೋದು, ಬಿಮ್ಮನೆ ಹೇಳಿದನು. ಈ ಮನುಷ್ಯನ ಬುದ್ಧಿ ತಿಳಿದು ಮತ್ತೊಮ್ಮೆ ಬುದ್ಧು ಆದ್ನ ನಾನು ತನ್ನಲ್ಲೇ ಅಂದುಕೊಂಡು ಹಣೆ ಚೆಚ್ಚಿಕೊಂಡವಳು, ಶೇರಿಂಗ್ ಇನ್ನೊಮ್ಮೆ ಇಟ್ಕೊಳ್ಳೋಣ ಸರ್ ಎಂದಳು. ಹಾಗಲ್ಲ ಕಣ್ರಿ, ಈಗ ನಿಮ್ಮ ಹಣದಲ್ಲೇ ನಾನು ತಿಂದರೆ ನನಗೊಂಥರ ಗಿಲ್ಟಿ ಫೀಲ್ ಇರುತ್ತಾ, ನಿಮಗೂ ಏನಾದರೂ ಕೊಡಿಸ್ಬೇಕು ಅಂತ ಮನಸ್ಸು ಹೇಳ್ತಾ ಇರುತ್ತಾ? ಆಗ ನಾನು ನಿಮಗೆ ಹೇಗಾದರೂ ನೀವು ಒಪ್ಪಿಲ್ಲ ಅಂದರೂ ಎತ್ತಾಕೊಂಡು ಹೋಗಿ ಆದರೂ ಕೊಡಿಸ್ತೀನಾ? ಮತ್ತೆ ನನಗೆ ಬಂದ ಹಾಗೆ ನಿಮಗೂ ಫೀಲ್ ಬರುತ್ತಾ? ನಿಮಗಂತೂ ನನ್ನ ಎತ್ತೋಕ್ಕಾಗಲ್ಲ, ಎತ್ತೋ ಅವಶ್ಯಕತೆನೂ ಇಲ್ಲ, ನೀವು ಕರೆದ್ರೆ ಸಾಕು.
ಇದು ಹೀಗೀಗೆ ಬೆಳೆದು ಆಂಜನೇಯನ ಬಾಲ ಆಗುತ್ತೆ. ಬಾಲ ಆದರೆ ಓಕೆ, ಪರವಾಗಿಲ್ಲ. ಆದರೆ ನೀವು ಹೋಟೆಲ್ ಊಟಕ್ಕೆ ಹೊಂದ್ಕೊಂಡ್ಬಿಟ್ರೆ ಈಗೇನೋ ನೋಡೋಕೆ ಸುಮಾರಾಗಿದ್ದೀರಿ, ಆಮೇಲೆ ದಪ್ಪ ಆಗಿಬಿಟ್ರೆ ನೋಡೋಕೆ ಕಷ್ಟ ಆಗುತ್ತಲ್ವಾ? ಇದೆಲ್ಲ ಮುಂದಾಲೋಚನೆ ಕಣ್ರೀ, ನಿಮ್ಗೆ ಅರ್ಥ ಆಗಲ್ಲ. ನನ್ನಂಥ ದೊಡ್ಡೋರು ಹೇಳೋ ಮಾತನ್ನು ಹ್ಞೂ ಅಂತ ಕೇಳಬೇಕಷ್ಟೆ, ಖ್ಯಾತೆ ಎಲ್ಲ ತೆಗಿಬಾರ್ದು ಪ್ರವಚನ ನೀಡಿದನು. ನೀವು ದೊಡ್ಡೋರು ಅಂತ ತಿಳಿದಿತ್ತು ಸರ್, ಆದರೆ ಪುರಾತನ ಪಳೆಯುಳಿಕೆ ಅಂತ ಗೊತ್ತಿರಲಿಲ್ಲ. ನನ್ನ ಕಿವಿಲಿ ರಕ್ತ ಬರದೇ ಇದ್ದದ್ದು ನನ್ನ ಪುಣ್ಯ ಎಂದು ನಕ್ಕಳು. ಹಾಂ, ಮ್ಯೂಸಿಯಮ್ಮಲ್ಲಿಟ್ಟಿದ್ರು ಇಷ್ಟು ವರ್ಷ, ನಿಮ್ಮನ್ನು ನೋಡಿದ ಮೇಲೆ ಅಲ್ಲಿಂದ ತಪ್ಪಿಸ್ಕೊಂಡು ಬಂದುಬಿಟ್ಟೆ ರಿಟರ್ನ್ ಕೌಂಟರ್ ಕೊಟ್ಟನು. ಅವಳು ಮಾತನಾಡುವ ಮೊದಲೇ ಅವಳನ್ನು ಕರೆದಿದ್ದನು ಗೌತಮ್. ಓಕೆ ಸರ್, ಈವ್ನಿಂಗ್ ಸಿಗೋಣ, ಬಾಯ್ ಅಂತ ಹೇಳಿ ಫೋನ್ ಕಟ್ ಮಾಡಿದಳು. ಈ ಬಾಸ್ ಅನ್ಸ್ಕೊಂಡಿರೋ ಕಡೂಸ್ ಯಾವಾಗ್ಲಿಂದ ಕರಡಿ ಆಗೋಕೆ ಕಲ್ತಿದ್ದು. ಈ ಕಡೆ ಪ್ರಣತಿ ಜೊತೆ ಮಾತನಾಡೋಕ್ಕೂ ಬಿಡಲ್ಲ, ಆ ಕಡೆ ಸುಮಾ ಜೊತೆ ಮಾತನಾಡೋಕ್ಕೂ ಬಿಡೋದಿಲ್ಲ. ಕಣ್ಣು ಗೋಲಿಯ ಹಾಗೆ ತಿರುಗಿಸಿದವನು ಪ್ರಣತಿಯ ರೂಮಿನತ್ತ ನಡೆದನು. ಸರ್ ಎಂದು ಬಂದವಳು ಅವನ ಮುಂದೆ ತಲೆಬಾಗಿಸಿ ನಿಂತಳು. ಸ್ಯಾಲ್ರಿ ಕ್ರೆಡಿಟ್ ಆಯಿತಾ? ಅವಳನ್ನೇ ನೋಡುತ್ತಾ ಕೇಳಿದನು. ಹಾಂ ಸರ್ ಗೋಣಾಡಿಸಿದಳು. ಏನಾದರೂ ಕ್ವೆಶನ್ ಇದೆಯಾ ಸ್ಯಾಲ್ರಿ ಬಗ್ಗೆ ಕೇಳಿದನು. ಹೌದು ಸರ್, ನನ್ನ ಕೆಲಸಕ್ಕಷ್ಟು ಸ್ಯಾಲ್ರಿ ಜಾಸ್ತಿ ಆಯಿತು ಪ್ರಾಂಪ್ಟಾಗಿ ಹೇಳಿದವಳ ಮಾತು ಮೆಚ್ಚುಗೆಯಾಯಿತು ಅವನಿಗೆ. ಸುಮ್ಮನೆ ಕಂಪ್ನಿ ಆಗೆಲ್ಲ ಎಂಟರ್ಟೈನ್ ಮಾಡೋಕ್ಕೆ ಹೋಗಲ್ಲ, ನೀವಿನ್ನೂ ಟ್ರೈನಿಂಗ್ ಪೀರಿಯಡಲ್ಲಿದ್ದೀರಾ, ಮುಂದೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ, ಆಗ ಬಂದು ಕ್ವಶನ್ ಮಾಡೋ ಹಾಗಿಲ್ಲ ಅವಳನ್ನೇ ದಿಟ್ಟಿಸಿ ಹೇಳಿದನು. ಹೇಳಬೇಕೆಂದ ಸಾವಿರ ಮಾತುಗಳು ಮನದಲ್ಲಿ ಮೂಡಿದರೂ ಬಾಯಿ ಸಹಕರಿಸಲಿಲ್ಲ ಅವಳಿಗೆ. ಕಾರಣ ಅವನ ಹದ್ದಿನ ನೋಟ, ಮುಖದ ಗಾಂಭೀರ್ಯ. ಓಕೆ ಸರ್ ಎಂದಷ್ಟೇ ಹೇಳಲು ಶಕ್ತಳಾದಳು. ಮಜ್ಜಿಗೆ ಹಿಡಿದು ಬಂದ ರೇಖಾ ಗಂಡನ ಮುಂದೆ ಬಂದು ಕುಳಿತರು. ತಲೆಬಾಗಿಸಿ ಕುಳಿತಿದ್ದ ರಾಘವ್ ಕೈ ಮೇಲೆ ತಮ್ಮ ಕೈಯಿಟ್ಟವರು ಅವರ ಮುಖವನ್ನೇ ದಿಟ್ಟಿಸಿದರು. ಬಹುಶಃ ಅವಳು ನಮ್ಮ ಜೊತೆ ಬರೋಕೆ ಒಪ್ಪೋದಿಲ್ಲ ಅನ್ಸುತ್ತೆ ರೇಖಾ, ನಮ್ಮನ್ನ ಶತ್ರುಗಳ ಹಾಗೆ ನೋಡ್ತಾಳೆ ಬೇಸರದಲ್ಲಿ ಹೇಳಿದರು. ಹಣೆಯ ಮೇಲೆ ಆಳವಾದ ಗೆರೆಗಳು ಮೂಡಿದವು. ಹೋಗ್ಲಿ ಬಿಡಿ, ನೀವು ನೋವು ಪಟ್ಕೊಳ್ಬೇಡಿ ಗಂಡನ ಕೈ ತಟ್ಟಿ ಸಮಾಧಾನಿಸಿದರು. ಏನೋ ಎಲ್ಲ ನಂದೇ ತಪ್ಪನ್ನೋ ಹಾಗೆ ಪಾಪಪ್ರಜ್ಞೆ ತುಂಬ ಕಾಡುತ್ತೆ ರೇಖಾ ಇಂಥ ಸಮಯದಲ್ಲಿ ವ್ಯಥೆಯಿಂದ ಹೇಳಿದರು. ಅಮ್ಮವರೇ, ಅಡುಗೆ ಆಗಿದೆ, ಊಟಕ್ಕೆ ಬನ್ನಿ ಎನ್ನುತ್ತಾ ಬಂದರು ಶಾರದಮ್ಮ. ಶಾರದಕ್ಕ, ಈ ಮಜ್ಜಿಗೆ ಪ್ರಣತಿ ಕೊಟ್ಬಿಡಿ, ನೀವು ಅವಳಿಗೆ ಬಡಿಸಿ, ನಾವು ಆಮೇಲೆ ಮಾಡ್ತೀವಿ, ನೀವು ಕೂಡ ಊಟ ಮಾಡ್ಕೊಂಡ್ಬಿಡಿ ವ್ಯಾಕುಲರಾಗಿ ಹೇಳಿದರು ರೇಖಾ. ಮಜ್ಜಿಗೆ ಪಡೆದ ಶಾರದಮ್ಮ ಮರು ಮಾತನಾಡದೆ ಅಲ್ಲಿಂದ ನಡೆದರು. ರೇಖಾ ಗಂಡನನ್ನು ಸಮಾಧಾನಿಸುವ ಪ್ರಯತ್ನ ನಡೆಸುತ್ತಿದ್ದರು.
ಸಹೃದಯದ ಸಾಹಿತ್ಯ ಅಭಿಮಾನಿಗಳೇ, thank you so much ಈ ಚಾನಲ್ನ ವಿಸಿಟ್ ಮಾಡಿದ್ದಕ್ಕೆ. ಕತೆ ಹೇಗೆ ಬಂದಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಹೊಸಬ್ರು ಯಾರಾದರೂ ನೋಡಿ ನಿಮ್ಗೆ ಈ ಕತೆ ಇಷ್ಟ ಆಯಿತು ಅಂತ ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.